ಈ ದಿನ ಐಹೊಳೆಯ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನದ ಹತ್ತಿರ ಮಲಪ್ರಭ ನದಿಯ ದಡದಲ್ಲಿ ಮೊಹರಂ ಹಬ್ಬದ ನಿಮಿತ್ತ ಹೊಸ ದೇವರು ಸಂಶೋಧನೆಗಾಗಿ ಬಂದಿರುತ್ತದೆ.
ಇಲ್ಲಿ ಮಾಡಿವಿ ಅಲ್ಲ, ನಾವಿಲ್ಲಿ ಮಾಡಿವಿ ಇಲ್ಲಿ. ಇವು ಅಣ್ಣಾರ ಹೋಗೋಣ ಇವ್ರನ್ನ. ನೀವು ಹೋರಿ ಅಣ್ಣಾರ.
ಏ ರಮಜಾನ ಏನ ಹೋಬಾ.
ನಿನ್ನೆ ನಾನು ಚಪ್ಪಲ್ ಹಾಕೊಂಡ್
ಬಾಗ್ವಾಡಿ.
ನಡ್ರಿ ಮಾವರ, ನಡ್ರಿ. ದೇವ್ರ ಎಲ್ಲೈತಿ ನೋಡು. ಈ ದೇವ್ರ ತೋಡಕತ್ತ ನೋಡ. ಸರ್ ಲೇ ಹುಡುಗ್ರ.
ಸರಿ ಸರಿ.
ನೀವು ಬರ್ರಿ, ಹೋಗ್ರಿ.
ಅವನ ಮಾವನ ಹೋಲಿ.
ನೀವು ಹೋಗ್ರಿ.
ನೀವು ಬಿಟ್ಟು ಮುಂದಕ್ಕೆ.
ಹೋಗ್ಯಾರ ಮಾವ, ಹೋಗ್ಯಾರ.
ಹೋಗ್ ಹೋಗ್ ಮಾವ.
ನೀವು ಹೋಗ.
ನೀವು ಯಾರು ತೆಗಿಬೇಡ್ರಿ ಹುಡ್ರ, ನೀವು ಸರಿ.
ಇಲ್ಲ ಇಲ್ಲ, ಹಂಗ.
ಸರಿ, ಮುಂದೆ ನಮ್ಮೂರು ಸರಿ ಸರಿ.
ಸರಿ.
ಮೂರು ಸರಿ ಇಲ್ಲಿ.
ಬರ್ರಿ, ನೀವು ಬರ್ರಿ, ನೀವು ಬರ್ರಿ.
ಹಾಂ, ತೆಗಿ ತೀರ್ಲೇ ತೆಗಿಬೇಕಂತ.
ಬರ್ರಿ, ಮೂಲದು ನಿಂದಾಸ್ ಬರ್ರಿ.
ಇಬ್ರ ಮುಳ್ ಬಡ್ಸ್ಕೊಂಡ್ರಿ ಲೇ ಹೊಪ್ಪೆ.
ನೀ ಬಾ ಇತ್ತ ಬಾ.
ತಗೋತಾರ ತಗೋತಾರ, ತಡಿ ಹೋಮರ, ಮಣ್ಣು ತಗೋತಾರ.
ದೇವ್ರ ಬಿಟ್ಟು ಹೊಸರು ಕುದುರೆ ಬಿಡ್ರಿ ಅವ್ನ ಒಳಗೆ. ಏ ನಿಂದ್ರ ನಿಂದ್ರ ಐತೆ ಅಂದ್ರೆ.
ಹಾಂ, ಕಿತ್ರೆ ಮುಳ್ಳ. ಹ್ಞೂ, ಅಲ್ಲಿ ಹೋ. ನಿಂಬೆ ಹಣ್ಣು ನೋಡಪ್ಪ.
ಅಣ್ಣ ಕಡ್ದಾಗ್ರಿ.
ಅಲ್ಲಿ ಹಿಡ್ದ ಹೋಗಂದ ಹೋಗದ.
ಬರ್ರಿ ಕಡೆ ಏಯ್.
ದಾರಿ ಬಿಡ್ರಿ, ಓಯ್, ದಾರಿ ಬಿಡ್ರಿ. ದಾರಿ ಬಿಡ್ರಿ ನೀವು, ದಾರಿ ಬಿಡ್ರಿ. ನೀ ನಡಿ ಮುಂದೆ.
ಏ.
ಅಳಕಿಲ್ಲದ ಮ್ಯಾಗ ಐತಿ. ಹಿಂಗ ಅಡ್ಡ ಅರ್ಬೆ ಮುಚ್ಚೈತದ.
ಅದ ಒಂದು ಗೇನ್ ಆಟ ಅಂದನವ.
ಏ ಬಾಬು, ಬಿಚ್ಚದನ. ಏ ಬಿಚ್ಚಿ ತೊಳೆಯನೋ ಇವನ ಹುಸೇನಿ. ಮುಕ್ಕಾಗಿದ್ದ ಅದೆಲ್ಲ ತೋರ್ ಬಿಡ್ತೈತಿ. ಯಾಕದ ಸವಸವು? ಬಿಚ್ಚ ಬಿಚ್ಚನು ಹುಸೇನಪ್ಪ.
ಏ, ಇಲ್ಲ ಬಾಣ ನದಿಗೆ, ಇಲ್ಲ ಬಾಣ.
ಅದು ಯಾವ್ರ ಬಿಟ್ಟು ಹೋಗ್ಯಾರ ಕುಂತ ತಳಮ.
ಯಾವ್ರ ಬಿಟ್ಟಾರ ಒಂದು.
ಹಾ, ಹಿಂಗಾಗೈತೆ ಅದು.
ಅದು ಏನಾಗೈತೆ ಒಟ್ಟು ಬಂದಾನ.
ಬಂದನ ಅನ್ಯ ಪುಣ್ಯ ಅವ್ರ ಸುತ್ತ ನಡೆಯುತ್ತೆ ಹೌದಲ್ಲ? ಹಾಂ, ಎಲ್ಲ ಒಂದು.
ಇಲ್ಲಿ ಹೊಳಿ ಬಂದು ಹೊಳಿ ಇಲ್ಲಿ ಹಿರಿಯರು ಕೂಡ ಯಾಕ? ಏ ಬೀಳ್ತಾರಲ್ಲ ಲೇ, ಕಾಲ್ ಜಾರ್ತಲ್ಲ ನಿಮ್ಮ ಹೇಳ್ತಿ. ಏ ಬಿಚ್ಚ ತೊಳೆಯ ನಂಬರ್.
ಲೇ ಹುಡುಗರ, ಬಿಚ್ಚಕತ್ತಾರ ಅಲ್ಲಿ ಅದನ್ನ. ಏ ಸರ್ಲೇ ಸಲೇ ಹುಡುಗರ, ನಾ ಸ್ವಲ್ಪ ವಿಡಿಯೋ ಮಾಡ್ತೀವಿ ಸರ್ ಲೇಪ.
ಈಗ ತೆಗೆದ್ರ ತೆಗೆದ್ರ ಹೊಳೆಯಾಗ ಬಂದು ಮ್ಯಾಗ ಮಣ್ಣ ಕುಂತತ್ತಲ್ರಿ ಆಗ್ಯಾಗ. ರಾಮಲಿಂಗ ಮುಂದ ತಳ.
ಆ ಕಡೆ ನೋಡ್ರಿ.